ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಸಮಾರಂಭ ಭಾನುವಾರ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆಯಿತು. ಅತ್ಯುತ್ತಮ ಗ್ರಾಮೀಣ ವರದಿಗಾಗಿ ಶಕ್ತಿಯ ಅಣ್ಣೀರ ಹರೀಶ್ ಮಾದಪ್ಪ, ಕ್ರೀಡಾ ವರದಿಗಾಗಿ ವಾರ್ತಾಭಾರತಿ ಪತ್ರಿಕೆಯ ಇಸ್ಮಾಯಿಲ್ ಕಂಡಕರೆ ವಿಡಿಯೋಗ್ರಫಿ ಪ್ರಶಸ್ತಿಯನ್ನು ಇಬ್ಬರು ಪಡೆದುಕೊಂಡರು. ವಿಸ್ತಾರ ಚಾನೆಲ್ನ ಮನೋಜ್ ಆರ್ಆರ್ ಮತ್ತು ಚಿತ್ತಾರ ವಾಹಿನಿಯ ಸಂತೋಷ್ ರೈ ಸ್ವೀಕರಿಸಿದರು. ಮಾನವೀಯ ವರದಿಗಾಗಿ ಚಿತ್ತಾರ ವಾಹಿನಿಯ ಶಿವರಾಜ್, ಅತ್ಯುತ್ತಮ ತನಿಖಾ ವರದಿಗಾಗಿ ಶಕ್ತಿಯ ಎಚ್ ಕೆ ಜಗದೀಶ್, ಅರಣ್ಯ ವನ್ಯಜೀವಿ ಮತ್ತು ಹೈನುಗಾರಿಕೆ ವರದಿಗಾಗಿ ಪ್ರಜಾಸತ್ಯ ಪತ್ರಿಕೆಯ ಎಚ್ ಇ ರವಿ ಪ್ರಶಸ್ತಿ ಪಡೆದುಕೊಂಡರು. ಅತ್ಯುತ್ತಮ ಶೈಕ್ಷಣಿಕ ವರದಿ ಮತ್ತು ತೋಟಗಾರಿಕಾ ವರದಿಗಾಗಿ ವಿಜಯವಾಣಿಯ ದಿನೇಶ್ ಮಾಲಂಬಿ, ಆರೋಗ್ಯ ವರದಿ, ಮಾನವೀಯ ವರದಿ ಮತ್ತು ಹುಲಿ ಸಂರಕ್ಷಣೆ ಕುರಿತಾದ ವರದಿ ಪ್ರಶಸ್ತಿಯನ್ನು ವಿಜಯ ಕರ್ನಾಟಕದ ಜಗದೀಶ್ ಜೋಡುಬೀಟಿ, ವನ್ಯಜೀವಿ ದೃಶ್ಯ ಮಾಧ್ಯಮ ವರದಿಗಾಗಿ ಟಿವಿ ನೈನ್ ವಾಹಿನಿಯ ಐಮಂಡ ಗೋಪಾಲ್ ಸೋಮಯ್ಯ, ಸೇನೆಗೆ ಸಂಬಂಧಿಸಿದ ದೃಶ್ಯ ಮಾಧ್ಯಮ ವರದಿಗಾಗಿ ರಿಪಬ್ಲಿಕ್ ಕನ್ನಡ ಚಾನೆಲ್ನ ಬಾಚರಣಿಯಂಡ ಅನು ಕಾರ್ಯಪ್ಪ, ಸುದ್ದಿ ಛಾಯಾಚಿತ್ರ ಪ್ರಶಸ್ತಿಯನ್ನು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯ ಪಿವಿ ಅಕ್ಷಯ್, ಸಾಂಸ್ಕೃತಿಕ ವರದಿಗಾಗಿ ಶಕ್ತಿಯ ಎಚ್ ಜೆ ರಾಕೇಶ್, ಪರಿಸರ ಮತ್ತು ನೈರ್ಮಲ್ಯ ವರದಿಗಾಗಿ ಶಕ್ತಿಯ ಎಂಎನ್ ಚಂದ್ರಮೋಹನ್, ಕೃಷಿ ವರದಿಗಾಗಿ ಶಕ್ತಿಯ ಕಿಶೋರ್ ಕುಮಾರ್ ಶೆಟ್ಟಿ ಪ್ರಶಸ್ತಿ ಸ್ವೀಕರಿಸಿದರು. ಇದೇ ಸಂದರ್ಭ ರಾಜ್ಯ ಸಂಘದ ಪ್ರಶಸ್ತಿ ಪುರಸ್ಕೃತರಾದ ವಿಶ್ವ ಕುಂಬೂರು, ಉದಿಯಂಡ ಜಯಂತಿ ಮಂದಣ್ಣ, ಅಕ್ಷಯ್, ಶಶಿ ಸೋಮಯ್ಯ, ಕಾಂಗೀರ ಬೋಪಣ್ಣ, ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿ ಪಡೆದ ಇಸ್ಮಾಯಿಲ್ ಕಂಡಕರೆ, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪಡೆದ ಅನು ಕಾರ್ಯಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದಕ್ಕೂ ಮುನ್ನ ಸಂಘದ ಜಿಲ್ಲಾಧ್ಯಕ್ಷೆ ಬಿಆರ್ ಸವಿತಾ ರೈ ಅಧ್ಯಕ್ಷತೆಯಲ್ಲಿ ವಾರ್ಷಿಕ ಮಹಾಸಭೆ ನಡೆಯಿತು. ರಾಜ್ಯ ಸಂಘದ ಉಪಾಧ್ಯಕ್ಷ ರಮೇಶ್ ಕುಟ್ಟಪ್ಪ, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ, ವಕೀಲರು ಹಾಗೂ ಸಂಘದ ಕಾನೂನು ಸಲಹೆಗಾರರಾದ ಪಿ ಕೃಷ್ಣಮೂರ್ತಿ, ಖಜಾಂಚಿ ಆನಂದ್ ಕೊಡಗು ಮತ್ತಿತರರು ಹಾಜರಿದ್ದರು.